ನಮಸ್ಕಾರ ವೀಕ್ಷಕರೇ, ಗರುಡ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಾಮಸಮುದ್ರದಲ್ಲಿ ಆರ್ ಧ್ರುವನಾರಾಯಣ್ ರವರ ಎರಡನೇ ವರ್ಷದ ಪುಣ್ಯಸ್ಮರಣೆ. ಚಾಮರಾಜನಗರದ 27ನೇ ವಾರ್ಡಿನ ರಾಮಸಮುದ್ರದಲ್ಲಿ ಡಾಕ್ಟರ್ BR Ambedkar ಬಡಾವಣೆಯಲ್ಲಿ ಚೇತನ ಕಲಾವಾಹಿನಿ ಹಾಗೂ ಬಡಾವಣೆಯ ನಿವಾಸಿಗಳ ವತಿಯಿಂದ ದಿವಂಗತ ಮಾಜಿ ಸಂಸದರಾದ ಆರ್ ಧ್ರುವನಾರಾಯಣ್ ಅವರ ಎರಡನೇ ವರ್ಷದ ಪುಣ್ಯಸ್ಮರಣೆ ಆಚರಿಸಲಾಯಿತು. ಬಡಾವಣೆಯ ಚಾವಡಿಯ ಮುಂಭಾಗದಲ್ಲಿ ಧ್ರುವನಾರಾಯಣ್ ಭಾವಚಿತ್ರವನ್ನು ಇಟ್ಟು ಪೂಜೆ ಸಲ್ಲಿಸಿ, ಮೊಂಬತ್ತಿ ಹಚ್ಚಿ, ಒಂದು ನಿಮಿಷ ಕಾಲ ಮೌನಾಚರಿಸಿ, ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಲಾಯಿತು. ನಂತರ ಬಡಾವಣೆಯ ದೊಡ್ಡ ಯಜಮಾನರು ರಾಮಸಮುದ್ರ ಬಿ ನಾಗರಾಜ್ ರವರು ಧ್ರುವನಾರಾಯಣ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ತದನಂತರ ಅನ್ನ ಸಂತರ್ಪಣೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಯಜಮಾನರಾದ ಆರ್ ಪಾಪಯ್ಯ, ಆಂಜನೇಯ, ಬಸವರಾಜು, ಚೇತನ್, ಕಲಾವಾಹಿನಿ ಅಧ್ಯಕ್ಷ ಜಿ ರಾಜಪ್ಪ, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್, ಆಟೋ ನಾಗೇಂದ್ರ, ನಾರಾಯಣ್, ವಿದ್ಯಾರ್ಥಿ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಸ್ವಾಮಿ ಪರ್ವತ್ ರಾಜ್, ತೀರ್ಥಪ್ರಸಾದ್, ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಎಂ ನಾಗರಾಜ್, ಜಮೀನ್ದಾರ್ ನಂಜುಂಡಸ್ವಾಮಿ, ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷ ಸುಹಾಸ್, ಕಾರ್ತಿಕ್, ಯೋಗೇಶ್ ಇತರರು ಭಾಗವಹಿಸಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಮಾತಾಡಿ ಸರ್. ಹಾಂ.
ನಾವು ನಮ್ಮ ಗ್ರಾಮದಲ್ಲಿ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಬರಲಿ ಅಂತೇಳಿ ನಮ್ಮ ಗ್ರಾಮದಲ್ಲಿ ಇವತ್ತು
ಸರ್.
ಯಾವತ್ತೂ ಒಂದು ಕಪ್ಪು ಚುಕ್ಕಿಯನ್ನು ಬರದೇ ರೀತಿ ರಾಜಕಾರಣದಲ್ಲಿ ನಡ್ತಕ್ಕಂಥ ವ್ಯಕ್ತಿ ಶ್ರೀಮಂತ್ ಧ್ರುವನಾರಾಯಣ ಅವರು. ಅವರು ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಟ್ಟು ನಮ್ಮ ಇವತ್ತೇನು ಈ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಶಾಲೆಗಳಾಗಿವೆ, ಮೊರಾರ್ಜಿ ದೇಸಾಯಿ ಶಾಲೆ ಮತ್ತು ಮಾದಾಪುರದಲ್ಲಿರ್ತಕ್ಕಂಥ ಆದರ್ಶ ಕೇಂದ್ರ ವಿದ್ಯಾಲಯಗಳಿಗೆ ಅವರು ಹೆಚ್ಚಿನ ಗಮನ ಕೊಟ್ಟು, ನಾವು ಒಂದು ರೋಡ್ ಮಾಡಿ ಸರ್ ಅಂತಂದ್ರು ಕೂಡ ಅವರು ಇಲ್ಲಪ್ಪ, ರೋಡ್ ಯಾವ ಕಾಲಕ್ಕೆ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಹೆಚ್ಚು ಒತ್ತು ಕೊಡೋಣ ಅಂತೇಳಿ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಬರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತನಾಡ.
ಧನ್ಯವಾದಗಳು.
ರಾಜಪ್ಪ, ಇಡಿ ಅಲ್ಲಿ, ಮುಂದಿಡಿ ಅಲ್ಲಿ.
ಎಲ್ಲ ಕ್ಯಾಂಡಲ್ನ ದೀಪ ಮೇಲೆ.
ಅಲ್ಲಿ ಇಡಿ. ಜೋಬ ಕೈಗೆ.